ಏನ್ರವ್ವ ಸೊಸೆಂದ್ರ, ಬೆಳ್ ಬೆಳಗ್ಗೆ ಏನ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ಕೆಲಸ ಮಾಡಿ, ಹೊಲ್ ಕಡೆ ನಡೀರಿ. ಇಬ್ರು ಸೇರ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ಬೇಡ್ರಿ. ಬೆಳಗ್ಗೆ 8 ಆಗೋದ್ರೊಳಗೆ ಎಲ್ಲ ಕೆಲಸ ಆಗಿರ್ಬೇಕು ನಮ್ಮ ಮನೆಯಲ್ಲಿ. ಇಲ್ಲ ಅಂದ್ರೆ ನನಗೆ ಚೆನ್ನಾಗಿರಲ್ಲ ಬುದ್ಧಿ. ಬುದ್ಧಿ ಕೆಟ್ರೆ ಇಬ್ರು ಬೈದ್ಬಿಡ್ತೀನಿ. ಆಮೇಲೆ ನಮ್ಮ ಅತ್ತೆಯವರು ಹಿಂಗಂದ್ರು ಹಂಗಂದ್ರು ಅಂತ ಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಕೊಂಬರ್ಬಾರ್ದು ನೀವು. ಹುಷಾರಾಗಿ ಬೇಗ ಬೇಗ ಕೆಲಸ ಮಾಡ್ರಿ. ಹ್ಞೂ ಅತ್ತೆ, ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಸ್ವಲ್ಪ ನಾಷ್ಟ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಹಂಗೆ ಅಡುಗೆಗೆ ತಯಾರಿ ಮಾಡಿ ಇಟ್ಬಿಡ್ತೀವಿ. ಇಬ್ರು ಹೊಲ್ದ ಕಡೆ ಹೋಗ್ತೀವಿ. ನೀವು ಮುಂಚೆ ನಡೀರಿ ಅತ್ತೆ. ಸ್ವಲ್ಪ ಮನೆ ಗುಡ್ಸೋದು, ಪಾತ್ರೆ ತೊಳೆಯೋದು ಎಲ್ಲ ಐತೆ. ಇಬ್ರು ಹಂಚ್ಕೊಂಡು ಮಾಡಿಬಿಟ್ಟು ಬರ್ತೀವತ್ತೆ. ಅಯ್ಯೋ, ಈ ಮುದಿಗೂಬೆ ಕಾಟ ತಡಿಯಕ್ಕಾಗಲ್ಲ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಕ್ಕ ಕೆಲಸ. ಬೇಗ ಬೇಗ ಮಾಡಿ. ಹೊಲ್ದತ್ರ ಹೋದ್ರೆ ಬಿಸಿಲಲ್ಲಿ ಯಾರು ಕೆಲಸ ಮಾಡೋರು? ಅತ್ತೆ ಹೋಗಿ ಕೆಲಸ ಮಾಡ್ತಾ ಇರಲಿ, ನಾವು ನಿಧಾನಕ್ಕೆ ಸಂಜೆವರೆಗೂ ಮನೇಲೇ ಕೆಲಸ ಮಾಡಿಬಿಟ್ಟು, ಮನೇಲಿ ಜಾಸ್ತಿ ಕೆಲಸ ಇತ್ತತ್ತೆ ಅಂತ ಹೇಳಿದ್ರಾಯ್ತು. ಹೊಲ್ದತ್ರ ಯಾರು ಹೋಗ್ತಾರಕ್ಕ ಈ ಬಿಸಿಲಲ್ಲಿ? ಈ ಮುದಿಗೂಬೆ ಬೇಗ ಎದ್ಬಿಡುತ್ತೆ, ನಮ್ಮನ್ನು ತಲೆ ತಿನ್ನುತ್ತೆ. ಸರಿ ಕಣ್ರೆ ಸೂಜಿ, ಜಾಜಿ, ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಬೇಗ ಬನ್ರಿ. ನಾನು ಹೋಗಿರ್ತೀನಿ ಹಸುಗಳನ್ನ ಹೊಡ್ಕೊಂಡು. ಬುತ್ತಿ ಕಟ್ಕೊಂಡ್ ಬನ್ರವ್ವ ಬೇಗ. ಮಕ್ಕಳು ಅಲ್ಲೇ ಇರ್ತಾರೆ, ಬೇಗ ಬಂದ್ಬಿಡ್ಬೇಕು. ಆಮೇಲೆ ನಿಧಾನ ಮಾಡಬಾರ್ದು, ಕೆಲಸ ಜಾಸ್ತಿ ಐತೆ ಹೊಲದಲ್ಲಿ. ಉನತ್ತೆ, ನೀವು ಬೇಗ ನಡೀರಿ. ನಿನ್ನೆ ಸಂಜೆ ಪಕ್ಕದ ಮನೆ ರುಕ್ಕಮ್ಮ ಅವರೆಕಾಯಿ ಸುಲಿತಾ ಇದ್ಲು. ಯಾವಾಗ ಹೋಗಿ ಅವರೆಕಾಯಿ ಕಳ್ತನ ಮಾಡ್ಕೊಂಡ್ ಬಂದ್ಬಿಟ್ಟವಳೆ. ಅವಳನ್ನ ಹೆಂಗನ ಮಾಡಿ ಆ ತಾಟ್ಕಿತ್ತಿನ ಹಿಡಿಬೇಕು. ನೀವು ನಡೀರಿ ಇವತ್ತೆ ಬೇಗ ಹೊಲ್ದತ್ರಕ್ಕೆ, ನಾವು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರ್ತೀವಿ. ಅವಳನ್ನ ಹಿಡ್ದೇ ಹಿಡಿಬೇಕು. ನಡೀರಿ ಅತ್ತೆ ನೀವು ಬೇಗ. ಒಳ್ಳೆ ಪ್ಲಾನ್ ಮಾಡಿದ್ದಿ ಕಣಕ್ಕ, ಅತ್ತೆನ ಹೊಲ್ದತ್ರ ಕಟ್ಟಕ್ಕೆ. ಇದೇ ಕರೆಕ್ಟು. ಆ ರುಕ್ಕಮ್ಮನ ಮೇಲೆ ಹೇಳ್ಕೊಂಡು ಹೋಗ್ಲಿ ಅತ್ತೆ ಬೇಗ, ನಾವು ನಿಧಾನಕ್ಕೆ ಮನೇಲೇ ಕೆಲಸ ಮಾಡ್ಕೊಂಡು ಸಂಜೆ ಆದ್ಮೇಲೆ ಹೋಗನ್ ಬಿಡಕ. ಏನೇ ಸೂಜಿ, ಏನು ಮೂಗಲ್ಲೇ ಗೊಣ್ಗುಟ್ಕೊಂತ ಇದ್ದೀಯಾ? ನನ್ಗೆಲ್ಲ ಅರ್ಥ ಆಗುತ್ತೆ ಕಣೆ. ನೀನ್ ಏನಾದ್ರೂ ಬೇಗ ಬೇಗ ಕೆಲಸ ಮಾಡ್ಕೊಂಡು ಹೊಲ್ದತ್ರ ಬಂದಿಲ್ಲ ಅಂತ ಇಟ್ಕೋ, ಇಬ್ರಿಗೂ ಐತೆ. ಸಾಯಂಕಾಲ ಬಂದು ಊಟದ ಮನೆಗೆ ಓಡಿಸ್ಬಿಡ್ತೀನಿ. ನನ್ ಬುದ್ಧಿ ಇನ್ನ ಗೊತ್ತಿಲ್ಲ. ನೀವಿಬ್ರು ಹಿಂಗೆ ಈ ನಡುವೆ ಕಳ್ಳಾಟ ಆಡ್ತಾ ಇದ್ದೀರಾ, ಹೊಲ್ದತ್ರ ಬರ್ತಾ ಇಲ್ಲ. ನಾನು ಒಬ್ಳೆ ಎಷ್ಟು ಕೆಲಸ ಅಂತ ಮಾಡೋದು? ನಾನು ಬೇಗನೆ ಹೋಗಿರ್ತೀನಿ, ನೀವು ಬೇಗನೆ ಬರ್ಬೇಕು. ನಿಮ್ಮನ್ನ ಕಟ್ಕೊಂಡಿರ ನಂಜ ಗುಂಜ ನನ್ನ ಮಕ್ಳು ಸರಿ ಇಲ್ಲ. ಅವ್ರಿಗಿಬ್ರಿಗೂ ಹೇಳಿ ಸಾಯಂಕಾಲಕ್ಕೆ ಬಂದು ನಿಮ್ಮಿಬ್ರಿಗೂ ಪೂಜೆ ಮಾಡ್ಬಿಡ್ತೀನಿ, ಏನಾದ್ರೂ ಹೊಲ್ದತ್ರ ಬಂದಿಲ್ಲ ಅಂದ್ರೆ. ಹುಷಾರ್ ಕಣ್ರೆ ಸೊಸೆಂದ್ರ, ಪಕ್ಕದ ಮನೆಗೆ ಅಕ್ಕದ ಮನೆಗೆ ಹೋಗಿ ಕೂತ್ಕೊಂಡ್ರೆ ಮಾತುಗಳು ಹೇಳ್ಕೊಂಡು ಗಾಚಾರ ಬಿಡಿಸ್ಬಿಡ್ತೀನಿ. ಎಲ್ಲತ್ತೆ ಮಾವಯ್ಯ ಕಾಣಿಸ್ತಾ ಇಲ್ಲ ಬೆಳಗಿಂದ. ಮಾವಯ್ಯನು ಕರ್ಕೊಂಡ್ ನಡೀರಿ. ಆ ಎರಡು ಸೀಮೆ ಸಹ ಒಂದ್ ಗಡ್ಕರನ ಹೊಡ್ಕೊಂಡ್ ನಡೀರಿ ಅಂತೇಳಿ ಮಾವಯ್ಯನ. ಬಿಡಿ ಸೇತ್ಕೊಂಡು ಎಲ್ ಕೂತವ್ರ ನೋಡೋಗ್ರಿ ಅತ್ತೆ. ಆ ಸಿಂಗ್ರಾಯ ನನ್ ಮಗ ಎಲ್ ಬಿಡಿ ಸೇತ್ಕೊಂಡ್ ಕೂತಾನ ಕಣವ. ಇವ್ನ್ ಕಟ್ಕೊಂಡಾಗಿಂದ ನನ್ಗೆ ಇದೇ ಗೋಳಾಗೋಯ್ತು. ಯಾರನ ಒಂದ್ ಬಿಡಿ ಮಾಡ್ಕೊಟ್ರೆ ಅಲ್ಲೇ ಕುತ್ಕೊಂಡ್ ಕಾಲ ಕಳ್ದು ಬಿಡ್ತಾನೆ. ಇವ್ನ್ ಕಟ್ಕೊಂಡ್ ನನ್ ಸಾಕಾಯ್ತು. ಏ ಸೋಮಣ್ಣ, ನಿಮ್ ತಾತ ಎಲ್ ಕೂತಾನ ಹೋಗೋ. ಆ ಮೂಲೆ ಮನೆ ಸಾವಿತ್ರಿ ಗಂಡನ್ ಜೊತೆ, ಬೋರಗೌಡನ್ ಜೊತೆ ಮೋಟ್ ಬಿಡಿ ಸೇತ್ಕೊಂಡ್ ಕೂತಿರ್ತಾನೆ. ನನ್ ಮಕ ಮುಚ್ಚ ಹೋಗೋ, ಕರ್ಕೊಂಬಾ. ಎರಡ್ ಸೀಮೆ ಸಾ ಗೊಡ್ಕರ ನಾನು ಒಬ್ಳೆ ಹೆಂಗೋ ಎಳ್ದಾಡ್ಕೊಂಡು ಹೋಗೋದು ಅಲ್ತಕ್ಕೆ. ಬಿರಿನ ಬರ್ಬೇಕಂತೆ, ಅಜ್ಜಿ ಕರಿತಾವಳೆ ಅಂತ. ಹೋಗಪ್ಪ, ಕರ್ದ್ಬಿಟ್ಟು ಹೋಗಪ್ಪ. ನಿಮ್ ತಾತ ಬಂದ್ರೆ ಹೊಲ್ದತ್ರಕ್ಕೆ ಬರೇಳ್ರಿ, ನಾನು ಹಸಿಮೆ ಕರುಗಳನ್ನ ಹೊಲ್ತಕ್ಕೆ ಎಳ್ಕೊಂಡು ಹೋಗ್ತೀನಿ. ನಿಮ್ಮ ಅಮ್ಮ ಜೊತೆಗೆ ಬುತ್ತಿ ಕಟ್ಕೊಂಡು ನೀವು ಬಂದ್ಬಿಡ್ರಪ್ಪ. ತೆಂಗಿನಕಾಯಿ ಇದೆ, ಆಯೋದೈತೆ ಹೊಲ್ದಾಗೆ. ಬಿರ್ಬಿರ್ನ ಆಯ್ದಾಕಿವ್ರಂತೆ, ನಾಳೆ ಸ್ಕೂಲ್ಗೆ ಹೋಗ್ಬೇಕು.
ನಾವೆಲ್ಲ ಕೆಲಸ ಮಾಡಲ್ಲ ಅಜ್ಜಿ ಹೊಲ್ದಾಗೆ. ನನ್ಗೆ ಬಾಲಾಡೋದೈತೆ. ನೀನು ಹೋಗು, ಬೇಕಾದ್ರೆ ಮಾಡು. ನಾನು ಬರೋಕಿಲ್ಲ. ತಾತನ್ ಬೇಕಾದ್ರೆ ಕಳಿಸ್ತೀನಿ, ಹೋಗಿ ಕರ್ದ್ ಬರ್ತೀನಿ. ತಾತ ಯಾಕೆ ಯಾವಾಗಲೂ ಆ ಮೂಲೆ ಮನೆ ಸಾವಿತ್ರಮ್ಮರ ಮನೆ ಕೂತಿರ್ತಾನೆ? ಕರ್ಕೊಂಡೋಗು.
ಅಜ್ಜಿ, ಅಜ್ಜಿ, ನಾನ್ ಬರ್ತೀನಿ ಅಜ್ಜಿ ಹೊಲ್ದತ್ರಕ್ಕೆ. ನಂಗೂ ಒಂದು ಕರು ಕೊಡ ಅಜ್ಜಿ, ಹಿಡ್ಕೊಂಡ್ ಬರ್ತೀನಿ. ಅಣ್ಣ ಸೋಮಣ್ಣ, ಬಾರ ಹೋಗೋಣ.